ಓಂ ಶಾಂತಿ. ಬ್ರಹ್ಮ ಬಾಬಾವರ ದಿವ್ಯ ಜೀವನ ಚರಿತ್ರೆಯ ಹತ್ತೊಂಬತ್ತನೇ ಭಾಗ. ಈ ಸತ್ಸಂಗದ ಹೆಸರು ಓಂ ಮಂಡಳಿ ಹೇಗೆ ಬಂದಿತ್ತು, ಓಂ ಮಂಡಳಿ ಅಂತ ಹೆಸರಿತ್ತಿದು, ಅದು ಹೆಸರು ಹೆಂಗೆ ಬಂತಂತ ಹೇಳ್ತಾರೆ ಅವತ್ತ. ಈ ಸತ್ಸಂಗವು ಬಹಳ ಉನ್ನತಿಯನ್ನು ಪ್ರಾಪ್ತ ಮಾಡಿಕೊಳ್ಳತೊಡಗಿತ್ತು. ಜನರಲ್ಲಿ ಇದು ಓಮ ಮಂಡಳಿ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ಯಾಕಂದರೆ ಇಲ್ಲಿ ಓಂನ ಧ್ವನಿ ಮಾಡಲಾಗುತ್ತಿತ್ತು ಹಾಗೂ ಅದರ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗಿ ಮಾಡಿಸಲಾಗುತ್ತಿತ್ತು. ಮಂದು ಅನುಭವ ಮಾಡ್ತಿದ್ರು ಮತ್ತು ಮಾಡಿಸ್ತಾ ಇದ್ರು. ಬಾಬಾ ಅವರು ಕಾಶ್ಮೀರದಿಂದ ಹಿಂದಿರುಗಿ ನಂತರ ಅನೇಕ ಅನೇಕ ಮನುಷ್ಯಾತ್ಮರು ಜೀವನದಲ್ಲಿ ಈಶ್ವರೀಯ ಶಕ್ತಿ ಹೊಳಪು ಬರುವುದನ್ನು ನೋಡಿದರು. ಬಾಬಾ ಅವರು ಯಾವಾಗ ವಾಪಸ್ ಬಂದರು, ಅಲ್ಲಿಂದ ಬಂದ ತಕ್ಷಣ ಸೇವೆ ಬಹಳ ವೃದ್ಧಿಯಾಯಿತು. ಅವರ ಜೀವನದಲ್ಲಿ ಪವಿತ್ರತೆಗೆ ಹಾಗೂ ಆನಂದವನ್ನು ನೋಡಿ ದಾದಾ ಅವರಿಗೆ ಬಹಳ ಖುಷಿಯಾಯಿತು. ಬಾಬಾ ಆ್ಯಕ್ಚುಲಿ ಬಾಬಾ ಅವ್ರು ಮಾಡಿಸ್ತಾ ಇದ್ದಾರೆ, ಆದರೆ ಬ್ರಹ್ಮ ಬಾಬಾ ಅವ್ರಿಗೆ ಸಹ ಖುಷಿ ಆಗ್ತಾ ಇತ್ತು. ಪರಮಾತ್ಮ ಯಾವ ರೀತಿ ನಿಮಿತ್ತರಾಗಿ ಗುಪ್ತ ರೂಪದಲ್ಲಿ ಪರಮಪಿತ ಪರಮಾತ್ಮನ ನರನಾರಿಯರ ಜೀವನ ಜ್ಞಾನಮಯ ಮಾಡುವ ಕಾರ್ಯವನ್ನು ಮಾಡಲಾಗುತ್ತಿತ್ತು. ನೋಡಿ ಆಶ್ಚರ್ಯವಾಯಿತು. ಇವರೇ ಇವರ ಶರೀರದ ಮಾಧ್ಯಮದಿಂದ ಆತ್ಮಗಳ ಜನ್ಮ ಜನ್ಮಾಂತರದ ಜ್ಞಾನದ ಬಾ ಬಾಯಾರಿಕೆಯನ್ನು ತೀರಿಸ ತೀರಿಸುತ್ತಿದ್ದಾರೆ. ಈ ಯಾಗ ಪ್ರಕಾರವಾಗಿ ಎಲ್ಲಿ ಏನಾಗ್ತೈತೆ ಅಂದ್ರೆ, ಇಲ್ಲಿ ಬಾಯಾರಿಕೆ ಇತ್ತು ಬಹಳ ಜನ್ಮದ ಎರಡು ಸಾವಿರದ ಐದುನೂರು ವರ್ಷದ ಆತ್ಮಗಳು ನೋಡಿ ಹೆಂಗೆ ತಯಾರಾಗ್ತಿದಾವ. ಅಲ್ಲೇ ಒಂದೇ ಕಡೆ ಫೌಂಡೇಶನು ಮುನ್ನೂರ ಎಂಬತ್ತು ಜನ ಅಥವಾ ನಾಲ್ಕುನೂರು ಜನ ಬ್ರಾಹ್ಮಣರು ಅಲ್ಲಿ ತಯಾರಾದರು. ಅವರು ಮಾಡಿದ ತಪಸ್ಯ ಇವತ್ತು ಜಗತ್ತಿಗೆ ಹರಡಿ ಜಗತ್ತಿನಲ್ಲಿ ಒಂದು ನೂರ ನಲವತ್ತೆಂಟು ದೇಶದಲ್ಲಿ ಬಂತು. ಇನ್ನು ಮೂವತ್ತ್ಮೂರು ಕೋಟಿ ತನಕ ಬರ್ತದೆ. ಅದಕ್ಕೆ ಎಂದು ಮನವರಿಕೆ ಮನವರಿಕೆ ಆಯಿತು, ಅಲ್ಲಿ ಜನರಿಗೆ ಮನವರಿಕೆ ಆಯಿತು. ಇದನ್ನು ಯಾರಪ್ಪ ಮಾಡ್ಲಾತ್ತಾರ ಅಂದ್ರೆ ಶಿವಬಾಬಾ ಮಾಡ್ಲಾತ್ತಾರಂತೆ. ಬ್ರಹ್ಮಬಾಬರಿಗೆ ಅನುವರಿಕೆ ಆಯಿತು. ಪರಮಪಿತ ಪರಮಾತ್ಮ ಶಿವ ಅಂದರೆ ಗೀತೆಯ ಪರಮಾತ್ಮನೇ ತಮ್ಮ ಮುಖ ಕಮಲದಿಂದ ಐದು ಸಾವಿರ ವರ್ಷದ ಹಿಂದಿನ ಹಾಗೆ ಮಹಾವಾಕ್ಯವನ್ನು ಉಚ್ಚಾರಣೆ ಮಾಡುತ್ತಿದ್ದಾರೆ. ಯಾವಾಗಲೂ ಈ ನಾಟಕದಲ್ಲಿ ಐದು ಸಾವಿರ ವರ್ಷದ ನಾಟಕ ಅಂತ ಬಾಬರು ಹೇಳ್ತಾರೆ. ವಂಡರ್ಫುಲ್ ಇದು ನಾಟಕ. ಯಾಕಂದ್ರೆ ಐದು ಸಾವಿರ ವರ್ಷಕ್ಕೊಂದ್ಸಲ ಸೇಮ್ ಟು ಸೇಮ್ ರಿಪಿಟೇಷನ್ ಆಗ್ತಿರ್ತದೆ. ಆದ್ರೆ ಕೆಲವು ಮಂದಿ ಗುರ್ತಿರಂಗಿಲ್ಲ. ಅದಕ್ಕೆ ಬಾಬಾವ್ರು ಹೇಳ್ತಾರೆ ಇಲ್ಲಿ ಕಾಮವಿಕಾರ ನರಕದ ದ್ವಾರವಾಗಿದೆ ಎಂದು ಬ್ರಹ್ಮ ಬ್ರಹ್ಮಚರ್ಯದ ಹೊರತು ಜ್ಞಾನಾಮೃತವನ್ನು ಸಂಪೂರ್ಣ ಧಾರಣೆ ಮಾಡಲು ಸಾಧ್ಯವಿಲ್ಲವೆಂದು ಅವರು ತಿಳಿಸುತ್ತಾರೆ. ಯಾವಾಗ ಬಾಬಾವನ ಸಂಪೂರ್ಣ ಜ್ಞಾನವನ್ನು ನಾವು ಅರ್ಥ ಮಾಡಿಕೊಂಡು ಬ್ರಹ್ಮಚರ್ಯ ಜೀವನ ಮಾಡಿ ಜ್ಞಾನಾಮೃತ ಕೊಡದಾಗ ಧಾರಣೆ ಆಗ್ತದೆ ಅಂತ ಹೇಳ್ತಾರೆ ಇಲ್ಲಿ. ಕಾಮವಿಕಾರವು ಗ್ರಂಥಗಳಲ್ಲಿ ಕೊಳೆಯ ಬಟ್ಟೆ ಎಂದು ಹೇಳಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಕಾಮವಿಕಾರಕ್ಕೆ ಕೊಳೆ ಬಟ್ಟೆ, ಹೊಲಸು ಬಟ್ಟೆ ಅಂಥೇಳಿ ಹೆಸರಾಗಿದೆ. ಇದೇ ಮಹಾ ಮಹಾವಿಷವಾಗಿ ಆತ್ಮನ ಆತ್ಮವನ್ನು ಪತನದತ್ತ ತಳಿ ತಳ್ಳುವುದು. ಯಾವುದಪ್ಪ ಇವತ್ತು ಆತ್ಮ ಪಾಪಿ ಆಗ್ತದಂದ್ರೆ ಕಾಮವಿಕಾರದಿಂದ. ಈ ಜಗತ್ತಿನಲ್ಲಿ ಏನಾದರೂ ಗೆದ್ದಬೇಕಾಗಿದ್ರೆ ಕಾಮವಿಕಾರ ಒಂದೊಂದು ಗೆದ್ದರೆ ಸಾಕು, ಜಗತ್ತು ಎಲ್ಲ ನಿಮ್ಮ ಪಾದದಲ್ಲಿ ಬಂದುಬಿಡ್ತದೆ. ಅದಕ್ಕೆ ಕೋಟಿಗೊಬ್ಬ ಶರಣ ಲಕ್ಷೊಬ್ಬ ಭಕ್ತ ಅಂತ ಹೇಳ್ತಾರೆ. ಈ ಮಹಾವಿಕಾರವನ್ನು ಗೆದ್ದಬೇಕಂದ್ರೆ ಬಾಬಾವರ ಜ್ಞಾನ ಯೋಗ ಅವಶ್ಯವಾಗಿ ಬೇಕು ಬೇಕು. ಅದಕ್ಕೆ ಸತ್ಸಂಗಕ್ಕೆ ಬರುವ ನರನಾರಿಯರು ಜ್ಞಾನಾಮೃತ ರಸವನ್ನು ಸೇವಿಸುತ್ತಿದ್ದರು. ಯಾರು ಬರ್ತಿದ್ದರು ಅವರಿಗೆ ಅನುಭವ ಆಗ್ತಿತ್ತು, ಅವರಿಗೆ ಪವಿತ್ರತೆಯ ಜೀವನದ ಆನಂದ ಸಿಗುತ್ತಿತ್ತು. ಕೊನೆಗೆ ಅವರು ಸ್ವತಃ ಮನಸ್ಸಿನಲ್ಲಿ ಪವಿತ್ರ ಆತ್ಮ ಪೂರ್ವಕವಾಗಿ ಜೀವನ ಮಾಡುತ್ತೇವೆ ಎಂದು ಯೋಚಿಸಿದರು. ಬಹಳ ಜನಗಳಿಗೆ ಪ್ರತಿಜ್ಞೆ ಮಾಡ್ತಾ ಹೋಗ್ತಿದ್ರು. ಕಾಮವಿಕಾರದ ಜೀವನ ಅವರಿಗೆ ಕೊಳಕೆ ಅನಿಸುತ್ತಿತ್ತು ಹಾಗೂ ವಾಸನಾ ಭೋಗ ಮೃತ್ಯುವಿನಿಂದ ಅಧಿಕ ದುಃಖದಾಯಕ ಅನುಭವ ಆಗುತ್ತಿತ್ತು. ಕಾಮವಿಕಾರದಿಂದ ಅಧಿಕ ದುಃಖ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅನುಭವ ಮಾಡ್ತಾಯಿದ್ರು. ಆ ಯೋಚನೆ ಮಾಡಿ ಅದನ್ನು ಬಿಟ್ಟು ಜ್ಞಾನಾಮೃತವನ್ನು ಕುಡ್ಲಕ್ಕೆ ಪ್ರಾರಂಭ ಮಾಡಿದರು. ಮುಂದೆ ಜ್ಞಾನಾಮೃತ ಸವಿಯಲು ಹಾಗೂ ಸವಿಸಲು ಸ್ವೀಕೃತ ಪತ್ರ ಬರುವ ಆದೇಶ. ಒಂದು ಸಮಯ ಬಂತು, ಅಲ್ಲಿ ಜನ ಅಪೋಸ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು ಇಲ್ಲಿ ಹೋಗೋ ಜನರಿಗೆ. ಆವಾಗ ಬಾಬು ಅವ್ರು ಏನು ಹೇಳಿದರು, ನೀವು ಜ್ಞಾನಾಮೃತ ಕುಡಿಬೇಕಂದ್ರೆ ನಿಮಗಿಲ್ಲಿ ಸ್ವೀಕ್ ಸ್ವೀಕೃತ ಅಂದ್ರೆ ತಂದೆ ತಾಯಿಯಿಂದ ನನ್ನ ಮಗಳು ಅಥವಾ ನನ್ನ ಮಗನನ್ನು ನಾವು ಭಗವಂತನ ಮನೆಗೆ ಕಳಿಸ್ಕೊಡ್ತೀವಿ ಅಂಥೇಳಿ ಅವ್ರ ಪತ್ರ ಕೊಡಬೇಕು. ಇವತ್ತು ಯಜ್ಞದಲ್ಲಿ ಯಾರು ಸಮರ್ಪಿತ ಆಗ್ತಾರಲ್ಲ ಅವರಿಗೆ ನೇಮ ಇವತ್ತು ಅದ. ಯಾರು ಸಂಬಂಧಿಕರಿದ್ದಾರಲ್ಲ, ಅವ್ರ ತಂದೆ ತಾಯಿ ಜವಾಬ್ದಾರಿ ಇದ್ದಾರಲ್ಲ, ಅವರಿಂದ ಪತ್ರ ಬೇಕು. ಆವಾಗ ಇದರದ್ದು ಇಲ್ಲಿ ಸಮರ್ಪಿತ ಮಾಡ್ಕೋತಾರೆ. ಇಲ್ಲಿ ಕೇಳೋಣ ಮುಂದೆ. ಈಗ ಮೂರು ಕಾಲವನ್ನು ತಿಳಿಸುವ ಪರಮಪಿತ ಪರಮಾತ್ಮ ಶಿವನು ಓಂ ಬಾಬಾ ತನುವಿನಲ್ಲಿ ಪ್ರವೇಶ ಮಾಡಿ ಎಲ್ಲರಿಗೂ ತಮ್ಮ ತಂದೆ, ಪತಿ ಅಥವಾ ಸಂರಕ್ಷಣೆಯಿಂದ ಪತ್ರವನ್ನು ಪಡೆಯಲು ಪ ಬರಬೇಕೆಂದು ನಿರ್ದೇಶನ ಕೊಟ್ಟರು. ಇದನ್ನು ಪರಮಾತ್ಮನೇ ಕೊಟ್ಟರು. ಯಾಕಂದ್ರೆ ಮುಂದೆ ಬರುವಂಥ ಸಮಯದಲ್ಲಿ ಸಮಸ್ಯೆ ಬರ್ತಾವಂತ ಪರಮಾತ್ಮ ಗುರ್ತು. ಅದಕ್ಕೆ ತಂದೆ ತಾಯಿಯಿಂದ ಪತ್ರ ಬೇಕು. ಆ ಪತ್ರದಲ್ಲಿ ಏನಂತ ಅಂತಾರೆ, ನನ್ನ ಪುತ್ರಿ, ನನ್ನ ಸೊಸೆ ಅಥವಾ ಪತ್ನಿಯನ್ನು, ಪುತ್ರನನ್ನು ಓಂ ರಾಧೆಯ ಹತ್ತಿರ ಕಳುಹಿಸಿ ಜ್ಞಾನಾಮೃತ ಸವಿಸ್ ಸವಿಸಲು ಹಾಗೂ ತಮ್ಮ ಜೀವನವನ್ನು ಪವಿತ್ರ ಮಾಡಿಕೊಳ್ಳಲು ಖುಷಿಯಿಂದ ಒಪ್ಪಿದೆ ಎಂದು ಬರೆ ಬರೆದಿರಬೇಕು. ಅಂದರೆ ಯಾವ ಪ್ರಕಾರ ಬರೀಬೇಕು? ಅವ್ವ ಅಪ್ಪ ತಂದೆ ತಾಯಿಯವರು ನನ್ನ ಮಗನ ಅಥವಾ ನನ್ನ ಸೊಸೆ, ನನ್ನ ಪತ್ನಿ ಅಥವಾ ನನ್ನ ಮಗನ ನಾನು ಓಂ ರಾಧೆ ಅವ್ರ ಹತ್ತಿರ ಕಳಿಸ್ತಾ ಇದ್ದೀನಿ ಜ್ಞಾನಾಮೃತ ಕುಡ್ಲಕ್ಕ. ಯಾವ ಮಾತೆಯರು ಅಥವಾ ಕನ್ಯೆಯರು ಮತ್ತು ಬಾಲಕರ ತಂದೆ ತಾಯಿ ಅಥವಾ ಪರಿವಾರದೆಲ್ಲರೂ ಬರುತ್ತಿದ್ದರು ಅವರಿಗೆ ಈ ರೀತಿಯ ಪತ್ರ ಬ ಬರೆದು ತರಲು ಕಷ್ಟವಾಗಲಿಲ್ಲ. ಯಾರಿಗೆ ಬಾಬೋರು ಮುಂಚೆ ಹೇಳ್ತಿದ್ರು. ಪರಿವಾರಕ್ಕೆ ಪರಿವಾರ, ತಂದೆ ತಾಯಿ ಮಕ್ಕಳು ಸಹ ಬಂದರು. ಒಂದು ನಾಲ್ಕೈದು ಜನ ಪರಿವಾರದ ಬಾಬು ಹೆಸರು ಹೇಳಿದರು. ಅವ್ರಿಗೇನು ತೊಂದರೆ ಆಗಲಿಲ್ಲ. ಯಾರು ಒಬ್ಬೊಬ್ಬರು ಬರ್ತಿರಲ್ಲ ಅವ್ರಿಗೆ ಪ್ರಾಬ್ಲಮ್ ಅಂತ. ಜೊತೆಗೆ ಯಾರ ತಮೋಗುಣದ ಊಟ, ವ್ಯವಹಾರ ಹಾಗೂ ಸಂಸ್ಕಾರ ತಮೋಗುಣಿ ಭೌತಿಕವಾದಿಗಳಂತೆ ಹಾಗೂ ಪಾಶ್ಚಾತ್ಯ ಸಂಸ್ಕೃತಿಯಿಂದ ಸಂಪೂರ್ಣವಾಗಿ ರಂಗಾಗಿ ಇದ್ದರು. ಅಂದ್ರೆ ಈ ಸಿಂಧ್ ಹೈದರಾಬಾದಲ್ಲಿ ಏನಾಗ್ತಿತ್ತಂದ್ರೆ, ಸಿಂಧದಲ್ಲಿ ಇವರು ತುಂಬ ಶ್ರೀಮಂತರು, ವಿದೇಶಕ್ಕೆ ವ್ಯಾಪಾರಕ್ಕೆ ಹೋಗ್ತಿದ್ರು. ಎಲ್ಲ ಸಿಂಧಿಗಳೆಲ್ಲ ವಿದೇಶಕ್ಕೆ ವ್ಯಾಪಾರ ಹೋಗು. ಹೀಗಾಗಿ ವಿದೇಶಿ ಸಂಸ್ಕಾರಗಳು, ವಿದೇಶಿ ಊಟ, ವಿದೇಶಿ ಆಹಾರ, ವಿದೇಶಿ ಬಟ್ಟೆ ಉಡುವಂಥ ಸಂಸ್ಕಾರ ಇತ್ತು. ಅದಕ್ಕೆ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂಥವರು ಈ ಪತ್ರವನ್ನು ತರಲು ಬಹಳ ಕಠಿಣತೆಯನ್ನು ಎದುರಿಸಬೇಕಾಗಿತ್ತು. ಅವರಿಗೆ ಭಾಳ ಕಠಿಣ ಆಯಿತು, ಅವರಿಗೆ ಮ ಪತ್ರ ಸಿಗಲಿಲ್ಲ. ಅದಕ್ಕೆ ಬಾಬಾವ್ರು ಹೇಳ್ತಾರೆ ಇಲ್ಲಿ, ಒಂದು ಕಡೆ ಅವರು ನಿತ್ಯ ಜ್ಞಾನಾಮೃತ ಸೇವಿಸಿದರಲು ಸಾಧ್ಯ ಸಾಧ್ಯವಾಗುತ್ತಿರಲಿಲ್ಲ, ಯಾಕಂದ್ರೆ ದಿನ ಹೋಗಿ ಕೊಡ್ತಿದ್ದಿಲ್ಲ. ಇನ್ನೊಂದು ಕಡೆ ಅವರಿಗೆ ಪತ್ರವೂ ಸಿಗುತ್ತಿರಲಿಲ್ಲ. ಈ ರೀತಿ ಕನ್ಯೆಯರು ಹಾಗೂ ಕುಮಾರಿಯರು ಆದರೆ ಪ್ರತಿಯೊಬ್ಬರ ಕೊನೆಗೆ ತಮ್ಮ ಶ್ರೇಷ್ಠ ಧಾರಣೆಗಳು ಮತ್ತು ಮನೋ ಪರಿವರ್ತನೆಯ ಸರಳ ಜೀವನದಿಂದ ಪ್ರಭಾವವನ್ನು ಬೀರಿ ಪತ್ರವನ್ನು ಪ ಪಡೆದರು. ಬಹಳ ಜನರಿಗೆ ಕಠಿಣ ಆಯಿತು, ಬಹಳ ಜನರಿಗೆ ಪತ್ರ ಕೊಡಲಿಲ್ಲ. ಆದರೆ ಅವ್ರ ಜೀವನವನ್ನು ನೋಡಿದ್ರು ಅವರು, ಇಲ್ಲ ನನ್ನ ಮಗಳು ನನ್ನ ಮಗ ಈ ಪ್ರಕಾರ ಚೇಂಜ್ ಆಗಿದ್ದಾರೆ ಅಂದ್ರೆ ಅಂಥೇಳಿ ತಂದೆ ಪತ್ರ ಕೊಟ್ಟರು. ಏಕೆಂದರೆ ಅವರಿಗೆ ಉತ್ತಮ ಸತ್ಸಂಗ ಪ್ರವೇಶ ಬೇಕಿತ್ತು, ಅವರಿಗೆ ಉಪ್ ಉತ್ತಮವಾದ ಅನುಭವ ಬೇಕಾಗಿತ್ತು. ವಾಸ್ತವದಲ್ಲಿ ಕೆಲವು ಜನರಿಗೆ ಇದು ಯಾವ ಪ್ರಕಾರದ ಸತ್ಸಂಗವೆಂದು ಅರ್ಥವಾಗಲಿಲ್ಲ. ಇನ್ನು ಕೆಲವು ಮಂದಿ ಏನಿದ್ರು, ಇದೇನೋ ಒಂದು ನಮ್ನಿ ಇವತ್ತು ನೋಡಿ ಕೆಲವೊಂದು ಸಲ ಒಬ್ಬರು ಅನುಭವ ಹೇಳ್ತಾರೆ, ನಮ್ಮ ಮನೆ ಮಗ್ಗಲ್ದಾಗ ಇತ್ತು ಸೆಂಟ್ರು, ಮೂವತ್ತು ವರ್ಷ ಆಯಿತು ಇಲ್ಲೇ ಇದೆ, ಅದೇನೋ ಅಂತ ತಿಳ್ಕೊಂಡಿನಿ. ಅವ್ರಿಗೆ ಈ ಜ್ಞಾನಕ್ಕೆ ಬಂದರು, ಅಯ್ಯೋ ಎಷ್ಟು ತಪ್ಪು ಮಾಡಿದ ನಾನು ಅಂತ ಅನುಭವ ಮಾಡ್ತಿದ್ರು, ಮೂವತ್ತು ವರ್ಷ ಹೋಯ್ತಲ್ಲ. ಹಂಗೆ ಅನೇಕರಿಗೆ ಇದ್ರ ಬಗ್ಗೆ ಅರ್ಥ ಆಗಲಿಲ್ಲ. ಅಲ್ಲಿಗೆ ಹೋಗುವ ನರ ನಾರಿಯರ ಜೀವನದಲ್ಲಿ ಆಶಾತೀತ ಪರಿವರ್ತನೆ ನೋಡಿ ಬಹಳ ಖುಷಿಪಟ್ಟಿದ್ದರು. ಇನ್ನೂ ಕೆಲವು ಮಂದಿ ಬಹಳ ಖುಷಿಪಟ್ಟರು ಹಾಗೂ ಆಶ್ಚರ್ಯ ಆಶ್ಚರ್ಯಚಕಿತರಾಗಿದ್ದರು. ಮತ್ತೊಂದು ಕಡೆ ಅವರೆಲ್ಲರ ದಿವ್ಯ ಸಾಕ್ಷಾತ್ಕಾರದ ರೂಪವನ್ನು ನೋಡಿ ಅವರು ಹೀಗೆ ಯೋಚನೆ ಮಾಡುತ್ತಿದ್ದರು, ಋಷಿ ಮುನಿಗಳು ಋಷಿ ಮುನಿಗಳೂ ಸಹ ಸಾಕ್ಷಾತ್ಕಾರವಾಗುವುದು ಬಹಳ ಕಷ್ಟವಾಗಿದೆ. ಇಲ್ಲಿ ಹಿರಿ ಹಿರಿಯ ಕಿರಿಯರೆಲ್ಲರಿಗೂ ಸಹಜವಾಗಿ ಶ್ರೀಕೃಷ್ಣನ ಸಾಕ್ಷಾತ್ಕಾರ, ವೈಕುಂಠದ ಸಾಕ್ಷಾತ್ಕಾರ ಹಾಗೂ ಕಲಿಯುಗದ ಸೃಷ್ಟಿ ಮಹಾವಿನಾಶದ ಸಾಕ್ಷಾತ್ಕಾರ ಇದು ಹೇಗೆ ಸಾಧ್ಯ? ಕೆಲವು ಮಂದಿ ಪ್ರಶ್ನೆ. ಎಷ್ಟೋ ಸ್ವಾಮಿಗಳು, ಸಂತರು, ಮಹಾಪುರುಷರು, ಇದು ಮಾತು ಸತ್ಯದ. ಯಾಕಂದರೆ ಅನೇಕ ಭಕ್ತಿ ಮಾರ್ಗದಲ್ಲಿ ಅನೇಕ ವರ್ಷ ಕಾಲ ತಪಸ್ಸೆ ಮಾಡಿದಾಗ ಅವ್ರಿಗೆ ಸಾಕ್ಷಾತ್ಕಾರ ಆಗ್ತಿತ್ತು. ಇವ್ರಿಗೆ ಇಷ್ಟು ಜಲ್ದಿ ಹೆಂಗಾಯಿತು? ಸಣ್ಣವ್ರಿಗೆ ದೊಡ್ಡವ್ರಿಗೆ ಅವರು ಸ್ವತಃ ಆಹಾರ ವ್ಯವಹಾರದ ಶುದ್ಧಿ ಜೊತೆಗೆ ಬ್ರಹ್ಮಚರ್ಯದ ನಿಯಮವನ್ನು ಸಂಪೂರ್ಣ ರೀತಿಯಿಂದ ಪಾಲನೆ ಮಾಡಲು ಮನಸ್ಸು ಮಾಡುತ್ತಿರಲಿಲ್ಲ. ಅವರು ಅವ್ರಿಗೆ ಇದ್ರ ಬಗ್ಗೆ ಅರ್ಥ ಇಲ್ಲ. ಅವರು ಹೆಂಗೆ ಪ್ರಶ್ನೆ ಕೇಳ್ತಿದ್ರು. ಹಾಗೂ ಜ್ಞಾನದ ರಹಸ್ಯವನ್ನು ತಮ್ಮ ಮಲಿನ ಮಲಿನ ಅಂದ್ರೆ ಜ್ಞಾನದ ರಹಸ್ಯನೇ ಗೊತ್ತಿಲ್ಲ ಅವರಿಗೆ. ವಿಚ ಮಲಿನ ವಿಚಾರಗಳಿದ್ದು ಆದ ಕಾರಣ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಇದು ಜ್ಞಾನ ಅಷ್ಟು ಸರಳಲ್ಲ. ಅದಕ್ಕೆ ಎಲ್ಲೋ ಕೆಲವು ಮಂದಿಗೆ ಇದು ಜ್ಞಾನ ಪ್ರಾಪ್ತಿಯಾಗ್ತದೆ. ಇದು ಪರಮಾತ್ಮ ಬಂದು ಜ್ಞಾನ ಕೊಡ್ತಾರಲ್ಲ, ಬುದ್ಧಿ ದಿವ್ಯ ಬೇಕು, ಸ್ವಚ್ಛ ಬುದ್ಧಿ ಬೇಕು, ಅವರಿಗೆ ಮಾತ್ರ ಜ್ಞಾನದ ಅರ್ಥ ಆಗ್ತದೆ. ತಡೆ ಮಾಡುತ್ತಿದ್ದರು. ಅದರಲ್ಲಿ ಕೆಲವರು ಪತ್ರದ ಕಾರಣ ಸಂಪರ್ಕದಲ್ಲಿ ಬರುತ್ತಲೇ ಅವರ ಜೀವನದಲ್ಲಿ ಸಹಜವಾಗಿ ಬದಲಾವಣೆ ಮಾಡುತ್ತಿ ಬರುತ್ತಿತ್ತು. ಕೆಲವು ಮಂದಿಗೆ ಸಹಜವಾಗಿ ಅಂದರೆ ಇದು ಟೋಟಲ್ ಇಲ್ಲಿ ಹೇಳೋ ಉದ್ದೇಶ ಏನಂದ್ರೆ, ಅನೇಕರಿಗೆ ಸಮಸ್ಯೆಗಳು ಬಂದು, ಅನೇಕರಿಗೆ ಬಹಳ ಕಷ್ಟ ಬಂದರು, ಸಹನ ಮಾಡಿದರು. ಅನೇಕ ಕಷ್ಟಗಳನ್ನು ಸಹನ ಮಾಡಿ ತಮ್ಮ ಧಾರಣೆಯಿಂದ ಪತ್ರವನ್ನು ತಂದರು. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ, ಈ ವಿಷಯದಲ್ಲಿ ಬ್ರಹ್ಮಕುಮಾರಿ ಹೃದಯ ಪುಷ್ಪಜಿಯವರು, ಅಂದರೆ ನಮ್ಮ ಕರ್ನಾಟಕದಲ್ಲಿ ಏನು ಸೇವೆ ಮಾಡಿದ್ರಲ್ಲ, ತಮ್ಮ ಅನುಭವವನ್ನು ಈ ಪ್ರಕಾರ ವ್ಯಕ್ತ ಮಾಡಿಸಿದ್ದಾರೆ. ಅದು ಓದಲು ಬಹಳ ಯೋಗ್ಯವಾಗಿದೆ. ಅಂದ್ರೆ ಅವರು ತಮ್ಮ ಅನುಭವವನ್ನು ಇಲ್ಲಿ ಹೇಳ್ತಾರೆ. ಒಂದು ದಿನ ಬಾಬಾ ಹೇಳಿದರು, ನಾವೆಲ್ಲರೂ ತಮ್ಮ ಲೌಕಿಕ ತಂದೆ ತಾಯಿಯಿಂದ ಅಥವಾ ಅತ್ತೆ ಮಾವರಿಂದ ಪತ್ರವನ್ನು ತನ್ನಿರಿ ಎಂದು. ಅದರಲ್ಲಿ ನಾವು ನಮ್ಮ ಮಗಳನ್ನು ಅಥವಾ ಸ್ತ್ರೀಯನ್ನು ಖುಷಿಯಿಂದ ಓಂ ಮಂಡಳಿಯ ಓಂ ರಾಧೆಯ ಹತ್ತಿರ ಜ್ಞಾನಾಮೃತವನ್ನು ಸವಿಯಲು ಹಾಗೂ ಸವಿಸಲೆಂದು ಕಳಿಸಿಕೊಡುತ್ತಿದ್ದೇವೆ ಕಳಿಸಿಕೊಡುತ್ತಿದ್ದೇನೆ ಎಂದು ಬರೆಯದಿರಬೇಕು ಬರೆದಿರಬೇಕು. ಆಗ ನಾನು ಸಹ ನಮ್ಮ ಲೌಕಿಕ ತಂದೆಯ ನಿವೇದನೆ ಮಾಡಿದೆ. ಯಾರು ಹೇಳ್ತಾರ? ಹೃದಯ ಪುಷ್ಪದಾದಿ. ಅವರು ಮಾಂಸಾಹಾರಿಗಳಾಗಿದ್ದು ಮದ್ಯವನ್ನು ತುಂಬ ಕುಡಿತಿದ್ದರು. ನೋಡಿ, ಸತ್ಯವಾಗಿ ಹೇಳ್ತಾರೆ ದಾದಿಗಳು. ದಾದಿ ಅಪ್ಪ ಅವರು ಮಾಂಸಾಹಾರಿ ಇದ್ದರು, ತುಂಬ ಮದ್ ಅಂದ್ರೆ ಶರಾಬನ್ನು ಕುಡಿತಿದ್ದರು. ಹಾಗೂ ಅವರ ಸಂಸ್ಕಾರ ಧರ್ಮವನ್ನು ಒಪ್ಪುತ್ತಿರಲಿಲ್ಲ. ಅವರು ನನ್ನ ಮಾತನ್ನು ಕೇಳಿ ಬಹಳ ಕೋಪ ಮಾಡಿಕೊಂಡರು. ನಾನು ಈ ರೀತಿ ಬರೆದು ಕೊಡುವುದಿಲ್ಲ ಎಂದು ಹೇಳಿದರು ಎಂದರು. ಇದನ್ನು ಕೇಳಿ ನಾನು ಯೋಚನೆಯಲ್ಲಿ ತೊಡಗಿದೆ. ಈಗೇನು ಮಾಡುವುದು ಎಂದು ಬಾಬಾ ಪತ್ರವಿಲ್ಲದೆ ಸತ್ಸಂಗಕ್ಕೆ ಪ್ರವೇಶ ಕೊಡುವುದಿಲ್ಲ, ಏನು ಮಾಡಲಿ ಅಂತ ವಿಚಾರ ಮಾಡ್ತಿದ್ರು. ಹಾಗೂ ತಂದೆ ಪತ್ರ ಬರೆದು ಕೊಡುವುದಿಲ್ಲ, ನಾನಂತೂ ಜ್ಞಾನಾಮೃತವಿಲ್ಲದ ನರಳಿ ಸತ್ತು ಹೋಗುತ್ತೇನೆ. ನೋಡಿ ದಾದಿ ಏನು ಎಷ್ಟು ಸಂಕಲ್ಪ ಬಂತು ಅವ್ರಿಗೆ, ನಾನು ಸತ್ತೇ ಹೋಗ್ತೀನಿ. ಹೇಗೆ ಮೀನು ಜಲವಿಲ್ಲದೆ ನರಳಿ ಸತ್ತು ಹೋಗುವುದು, ಅದು ಹೆಂಗೆ ಮೇಣ ನೀರು ನೀರಿಲ್ಲ ಅಂದ್ರೆ ಹೆಂಗೆ ಸತ್ತು ಹೋಗ್ತದಲ್ಲ, ಹಂಗೆ ನಾನು ಸತ್ತು ಹೋಗ್ತೀನಿ ಅಂತ ಸಂಕಲ್ಪ ಅಂತಂತ ಇವ್ರಿಗೆ. ಆದ ಕಾರಣ ನಾನು ಮನಸ್ಸಿನಲ್ಲಿ ಪ್ರಭುವನ್ನು ನೆನಪು ಮಾಡುತ್ತಾ, ಪ್ರಭು ತಾವೇ ನನಗೆ ಸಹಾಯ ಮಾಡಿರಿ. ಈಗ ಯಾವಾಗ ಮನುಷ್ಯ ಏನು ಮಾಡ್ತಾನಂದ್ರೆ, ಎಲ್ಲಿ ಭಾಳ ಸಿಚುವೇಶನ್ ಲಾ ಲಾಸ್ಟಿಗೆ ಬಂದಾಗ ಪರಮಾತ್ಮ ನೆನಪು ಮಾಡ್ತಾನೆ. ಹಂಗೆ ಇವ್ರಿಗೆ ಅಲ್ಲಿ ಸಂಕಲ್ಪ ಬಂತು, ಪ್ರಭು ಏನಂತೂ ನನಗೇನು ಅರ್ಥ ಆಗ್ತಾ ಇಲ್ಲ, ನೀನೇ ಮಾಡಬೇಕು ಅಂತ ಎಂದು ಹೇಳುತ್ತಿದ್ದೆ. ಒಂದು ದಿನ ನಾನು ಲೌಕಿಕ ತಂದೆ ಹೇಳಿದೆ, ತಮ್ಮನ್ನು ಬಾಬಾವರು ನೆನಪು ಮಾಡಿದ್ದಾರೆ ಎಂದು. ಈ ಮಾತನ್ನು ಕೇಳಿ ತಮ್ಮ ತಂದೆಯ ಮನಸ್ಸು ಮೇಣದ ಹಾಗೆ ಕರಗಿ ಹೋಯಿತು. ಬಾಬಾ ನಿಮಗೆ ಬಾ ಅಂದಾರ ಅಂತ ಕೇಳಿದಂತೆ.
ಅವರು ಹೇಳಿದರು, ದಾದಾ ಅಷ್ಟು ದೊಡ್ಡ ವ್ಯಕ್ತಿ ಅವರು ನನ್ನನ್ನು ಕರೆದಿದ್ದಾರೆ ಎಂದರೆ ನಾನು ಹೋಗದಿರಲು ಹೇಗೆ ಸಾಧ್ಯ? ನಾನು ನಾನು ನಾನಿಂದೆ ನಿನ್ನ ಜೊತೆಯಲ್ಲಿ ಬರುತ್ತೇನೆ ಅಂಥೇಳಿ ನೋಡಿ ಬಾಬಾ ಹೆಂಗೆ ಟಚ್ ಮಾಡ್ತಾರಂತ ಹೇಳ್ತಾರಲ್ಲಿ ಎಂದರು. ನನ್ನ ತಂದೆ ಬಹಳ ದೊಡ್ಡ ಕುಲವಾಗಿದ್ದರು ಹಾಗೂ ನನ್ನ ಮಾವನ ಮನೆಯವರು ಸಹ ಹೈದರಾಬಾದ್ನಲ್ಲಿ ಒಳ್ಳೆಯ ಗೌರವ ಗೌರವಸ್ಥವಾಗಿದ್ದರು. ಇವ್ರದ್ದು ಮದುವೆ ಆಗಿತ್ತು ಇಲ್ಲಿ ಹೇಳ್ತಿದ್ದಾರೆ ದಾದಿ. ಅವ್ರ ಮಾವನು ಭಾಳ ಶ್ರೀಮಂತರಿದ್ದರು, ದೊಡ್ಡ ಮನೆತನರಿದ್ದರು. ಆದರೆ ದಾದಾ ಅವರ ಕಡೆಯಿಂದ ಭೇಟಿ ಮಾಡುವ ಸಂದೇಶವನ್ನು ಕೇಳಿ ಅವರಿಗೆ ಗೌರವವನ್ನು ಕೊಡುತ್ತಾ ನನ್ನ ತಂದೆಯು ಅದೇ ನನ್ನ ಜೊತೆಯಲ್ಲಿ ಬಂದರು. ದಾದಿ ಅಪ್ಪವರು ಲೌಕಿಕಪ್ಪ ಬಂದರು. ನಾನು ಬಾಬಾ ಅವರ ಹತ್ತಿರ ಹೋಗಿ ಹೋಗಿ ನನ್ನ ಲೌಕಿಕ ತಂದೆ ಬಂದಿದ್ದಾರೆಂದು ಸಮಾಚಾರವನ್ನು ತಿಳಿಸಿ ತಿಳಿಸಿ ಅವರ ಜೊತೆ ಕೆಲವು ದಿನಗಳ ಹಿಂದೆ ನನ್ನ ನನಗೆ ಪತ್ರವನ್ನು ಬರೆದು ಕೊಡಲು ಸಂಪೂರ್ಣ ಒಪ್ಪಿಗೆ ಇಲ್ಲವೆಂದು ಸಹ ಹೇಳಿದೆ. ಬಾಬಾ ನನ್ನ ನನ್ನ ತಂದೆಯೊಂದಿಗೆ ಭೇಟಿ ಮಾಡಿ ಮಾತನಾಡುತ್ತಾ, ನಿಮಗೆ ಗೊತ್ತಿದೆಯೇ ನಿಮ್ಮ ಲೌಕಿಕ ಪುತ್ರಿ ಇಲ್ಲಿಗೆ ಏಕೆ ಬರುತ್ತಿದ್ದಾರೆ ಎಂದು ನಿಮಗೆ ಗುರ್ತದನ್ನ ಅಂತ ಕೇಳಿದರು ಬಾಬಾ ಅವರು. ಯಾರಿಗೆ? ಬ್ರಹ್ಮ ಹೃದಯ ಪುಷ್ಪದ ಇವ್ರ ತಂದೆಯವರಿಗೆ. ಇಲ್ಲಿ ಯಾಕೆ ಬರ್ತಾರೆ ನಿಮ್ಮ ಮಗಳು ಎಂದು, ಇವರ ಜೀವನದಲ್ಲಿ ಶಾಂತಿ ಹೇಗೆ ದೊರೆಯುತ್ತಿದೆ ಎಂದು ಕೇಳಿ ಬಾಬಾ ಅವರು ಅವರಿಗೆ ಸ್ವಲ್ಪ ಜ್ಞಾನವನ್ನು ಕೊಟ್ಟು ಓಂ ರಾಧೆಯವರಿಗೆ ಇನ್ನು ಜ್ಞಾನವನ್ನು ವಿಸ್ತಾರವಾಗಿ ಸ್ಪಷ್ಟಗೊಳಿಸಲು ಹೇಳಿದರು. ಆವಾಗ ಓಂ ದಾದೆ ಓಂ ರಾಧೆ ಅವರ ಹತ್ರ ಬಾಬಾವರು ಒಂದು ಐದು ನಿಮಿಷ ಭೇಟಿಯಾಗಿ ಓಂ ರಾಧೆ ಹತ್ರ ಕಳಿಸಿಕೊಟ್ರು. ಈ ಪ್ರಕಾರವಾಗಿ ನೋಡಿ ಹೆಂಗೆಂಗೆ ಪರಿಸ್ಥಿತಿಗಳು ಬಂದು ಯಾವ ಪ್ರಕಾರವಾಗಿ ಹೃದಯ ಪುಷ್ಪದಾದಿ ತಮ್ಮ ಅನುಭವವನ್ನು ಹೇಳಿದರು. ಅನೇಕ ದಾದಿಯರದು ಇದು ಪ್ರಕಾರವಾಗಿ ಅನೇಕರು ಬಹಳ ಕಷ್ಟಪಟ್ಟು ಈ ಮಾರ್ಗದಲ್ಲಿ ಬಂದರು. ಆದರೆ ಇವತ್ತಿನಂತೆ ನೋಡ್ಬೇಕಂದ್ರೆ ಬಹಳ ಸರಳ ಇದೆ, ಬಹಳ ಈಸಿ ಆಗ್ತದೆ. ಪರಮಾತ್ಮನ ನಮಗೆಲ್ಲರಿಗೂ ಬಹಳ ಸಹಜವಾಗಿ ಅಂತ ಪರಮ ಅದಕ್ಕೆ ಸಹಜ ರಾಜಯೋಗ ಅಂತ ಹೇಳಿಬಿಟ್ಟು ಎಷ್ಟು ಸುಂದರ ಅದ. ಅದಕ್ಕೆ ನಾವೆಲ್ಲರೂ ತೀವ್ರ ಪುರುಷಾರ್ಥ ಮಾಡಿ ಅವರ ಜೀವನ ಚರಿತ್ರೆಯಿಂದ ನಾವು ಅನೇಕ ಮಾತುಗಳನ್ನು ಕಲಿತು ನಮ್ಮ ಜೀವನದಲ್ಲಿ ಮುಂದೆ ಹೋಗುವಂಥ ದೃಢ ಸಂಕಲ್ಪವನ್ನು ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಆನಂದ ಖುಷಿ ಸಿಕ್ಕೇ ಸಿಗ್ತದೆ. ಒಳ್ಳೆಯದು, ಎಲ್ಲರಿಗೆ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.